ಹಾಯ್ ರೀ ಎಲ್ಲ ನನ್ನ ಮುದ್ದು ಸ್ನೇಹಿತರಿಗೆ, welcome back to my channel ರೀ. I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ನೋಡ್ರಿ. ಸೊ ಈ ಥರ ನಾನು ಮನೆಯೊಳಗೆ ಮೆಂತ್ಯವನ್ನು ಬೆಳೆಯುತ್ತಾ ಇದ್ದೀನಿ ರೀ. ಇದು ಮೂರನೇ ಸರಿ ನೋಡ್ರಿ ನಾನು ಈ ಥರ ಮೆಂತ್ಯನ ಹಾಕ್ತಾ ಇರುವಂಥದ್ದು. ಸೊ ಇವಾಗ ನೋಡ್ರಿ, ನಾನು ಆಲ್ರೆಡಿ ಇವಾಗ ಮನೆಯೊಳಗನೆ ನಾನು ಗೊಬ್ಬರ ಎಲ್ಲ ರೆಡಿ ಮಾಡಿದ್ದೀನಿ ನೋಡ್ರಿ ಆರ್ಗ್ಯಾನಿಕ್ಕಾಗಿ. ಸೊ ಹಾಗಾಗಿ ಈಗ ಇದು ಒಂದು ಹಳೆ ಬುಟ್ಟಿ ಐತ್ರಿ, ಅದೆಲ್ಲ ಸೀಳೆ ಐತಿ. ಮತ್ತೆಲ್ಲ ಈಗ ಯಾವುದಾದ್ರೂ ಕಾಯಿಪಲ್ಯನ ಸೋಸಿ ಮತ್ತು ನೀರು ಚಾಂತ ನೋಡ್ರಿ, ಆ ಥರದ್ದು ಬುಟ್ಟಿ ಅದು. ಕೆಳಗಡೆ ಅದೆಲ್ಲ ಓಲ್ ಓಲ ಐತಿ ಅದು ಆಲ್ರೆಡಿ. ಸೊ ಡೈರೆಕ್ಟಾಗಿ ಅದ್ರಾಗನೇ ನಾನು ಇದು ಮಣ್ಣು ಅದನ್ನೆಲ್ಲ ಹಾಕಿದ್ನಂದ್ರೆ ನೀರು ಹಾಕಿದ್ಮ್ಯಾಗ ಫುಲ್ ಸೋರಿ ಎಲ್ಲ ಕಡೆ ರಾಡ್ ರಾಡಿ ಆಗುತ್ತೆ ಅಂತೇಳಿ ಏನು ಮಾಡೀನಿ ರೀ, ಈ ಥರ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಅದ್ರ ಮ್ಯಾಗ ಮಣ್ಣು ಹಾಕಿ ಆರ್ಗ್ಯಾನಿಕ್ಕಾಗಿ ತಯಾರು ಮಾಡಿರುವಂಥ ಮಣ್ಣು ಹಾಕಿ ಮತ್ತು ಮೇಲೆ ನಾನು ಇವಾಗ ಮೆಂತ್ಯ ಪಲ್ಯನೂ ಕೂಡ ಹಾಕಿದ್ದೀನಿ. ಮೊಳಕೆ ಕೂಡ ಬಂದು ಎರಡೇ ದಿನಕ್ಕೇ ಮೊಳಕೆ ಬಂದಿದ್ದಾವೆ ರೀ ಮೆಂತ್ಯ ಎಲ್ಲ, ಪ್ರತಿ ಮೆಂತ್ಯನೂ ಕೂಡ ಮೊಳಕೆ ಬಂದಿದ್ದಾವೆ ರೀ. ಭಾಳ ಖುಷಿ ಅಂತ ಅನ್ಸಾಕತ್ತೈತಿ. ಇವಾಗ ಏನೈತೆ ನೋಡ್ರಿ, ಮತ್ತದು ಇವಾಗ ಅದಕ್ಕೆ ಗಾಳಿ ಆಡ್ಬೇಕು ನೋಡ್ರಿ ಹಂಗಂತೇಳಿ. ಸೊ ಕೆಳಗಡೆ ಏನೈತೆ ನೋಡ್ರಿ, ಪ್ಲಾಸ್ಟಿಕ್ ಬುಟ್ಟಿಗೆ ಓಲ್ ಇತ್ತಲ್ಲ, ಅದೇ ಓಲಿಗೆ ಪ್ಲಾಸ್ಟಿಕ್ ಹಾಳೆ ಹಾಕಿ ನೋಡ್ರಿ. ಹಿಂಗೆ ಒಂದು ಕಡ್ಡಿ ತೊಗೊಂಡು ಚುಚ್ಚಾಕತ್ತೀನಿ, ಓಲ್ ಥರ ಮಾಡ್ತೀನಿ. ಅಂದ್ರೆ ಅದಕ್ಕೆಲ್ಲ ಗಾಳಿ ಆಡ್ತದೆ ಕೆಳಗಡೆ, ಇಲ್ಲಿಕ ಚಲೋತ್ನಾಗ ಬರಂಗಿಲ್ಲ ರೀ ಮೆಂತ್ಯ, ಒಂದು ಅರ್ಧ ಬಂದು ಕಟ್ ಆದಂಗಾಗಿ ಬಿದ್ದು ಬಿಡ್ತಾವೆ. ಸೊ ಅದಕ್ಕಂತೇಳಿ ಇವಾಗ ನಾನು ಅದು ಕೆಳಗಡೆದೆಲ್ಲನೂ ಕೂಡ ಓಲ್ ಹಾಕಿದ್ದೆ ನೋಡ್ರಿ. ಸೊ ಓಲ್ ಹಾಕಿದ್ರೆ ಗಾಳಿ ಚೆನ್ನಾಗಿ ಆಡ್ತೈತ್ರಿ, ಗಿಡಗಳು ಚಂದ ಬರ್ತಾವೆ ಹಚ್ಚ ಹಸಿರಾಗಿ, ಮತ್ತು ಸ್ವಲ್ಪ ದಟ್ಟವಾಗಿಯೂ ಕೂಡ ಬರ್ತಾವೆ, ವ್ಯವಸ್ಥಿತವಾಗಿ ಬರ್ತಾವೆ ನೋಡ್ರಿ, ಚೆನ್ನಾಗಿ ಅಂತ ಅನ್ನಿಸ್ತೈತಿ. ಆ ಒಂದು ಕಾರಣಕ್ಕಾಗಿ ನಾನು ಸೊ ಈ ಥರ ಕೆಳಗಡೆ ಓಲು ಕೂಡ ಮಾಡ್ಕೊಂಡೆ ನೋಡ್ರಿ. ನಾವು ಪಾಟ್ನ್ಯಾಗ ಹಾಕಿದ್ರು ಕೂಡ ಓಲ್ ಮಾಡ್ಕೋಬೇಕಾಗ್ತದೆ. ಸೊ ಆಲ್ರೆಡಿ ಇದು ಬ್ಲ್ಯಾಕ್ ಕಲರ್ದು ಏನು ನೀವು ನೋಡ್ತಿರಿದ್ರಲ್ಲ, ಸೊ ಇದು ಏನೈತೆ ನೋಡ್ರಿ, ನಾನು ಮೊನ್ನೆ ತುಳಸಿ ತಂದಿರುವಂಥದ್ದು ನೋಡ್ರಿ. ತುಳಸಿ ಗಿಡ ಸ್ವಲ್ಪ ದೊಡ್ಡದು ಆಗಕತ್ತೈತ್ರಿ, ಮತ್ತು ಬೇರೆ ಥರದ್ದು ಆರ್ಗ್ಯಾನಿಕ್ ಮಣ್ಣು ಐತಿ ಪಾಟ್ನ್ಯಾಗ ಹಾಕಿ ಇದು ಹಾಗೆ ಐತ್ರಿ. ಇದಕ್ಕೂ ಕೂಡ ನಾನು ಮಣ್ಣು ಹಾಕಿ ಅದಕ್ಕೂ ಮೆಂತ್ಯ ಹಾಕೀನಿ, ಅದು ಕೂಡ ಚೆನ್ನಾಗಿ ಬಂದೈತಿ. ಸೊ ಇವಾಗ ನೋಡ್ತಿರ್ಬೋದು ನೀವು ಇಲ್ಲಿ, ಇದು ಒಂದು ಸಣ್ಣದು ಇದು ಚಾಕ್ಲೇಟಿ ಡಬ್ಬಿ ರೀ, ಇದ್ರೊಳಗೂ ಕೂಡ ಹಾಕೀನಿ. ಬಟ್ ಇದು ಕೆಳಗಡೆ ಒಂದು ಸ್ವಲ್ಪ ಸಿಳೆ ಐತ್ರಿ, ಹಾಗಾಗಿ ಅದಕ್ಕೇನು ಹೋಲ್ ಮಾಡೋ ಅವಶ್ಯಕತೆ ಇಲ್ಲ ಅಂತೇಳಿ. ಬಟ್ ಇವಾಗ 2 ದಿನ ಆದ್ಮ್ಯಾಗ ಒಂದಿನ ಫಸ್ಟ್ ಯಾವಾಗ ನಾನೊಂದು ಮೆಂತ್ಯಕಾಳು ಹಾಕಿದ್ದು ನೋಡ್ರಿ, ಅವಾಗ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ, ಕಾಳುಗಳು ಲಘುಟನೆ ಮೊಳಕೆ ಕಟ್ತಾವಂತೇಳಿ. ಎರಡೇ ದಿನಕ್ಕೆ ಈ ಥರ ಇಷ್ಟು ಚಂದ ಮೊಳಕೆ ಬಂದಿದ್ದಾವ್ರಿ. ಇವಾಗ ಸ್ವಲ್ಪ ಸ್ವಲ್ಪನೇ ನಾನು ಇದಕ್ಕೆ ನೀರು ಹಾಕ್ತೀನಿ ರೀ. ಒಮ್ಮೆ ಜಾಸ್ತಿ ಹಾಕ್ಬಿಟ್ರೆ ತಳಗೆಲ್ಲ ಕೊಳ್ತಂಗೆ ಆಗ್ಬಿಡ್ತೈತೆ ರೀ, ಮತ್ತು ಮಣ್ಣಿನ ಸವಕಳಿನೂ ಇದು ಆದಂಗೆ ಆಗ್ತದೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕಾಕತ್ತೀನಿ ರೀ. ಒಂದು ಮೊಳಕೆ ಬಂದಿರುವಂಥ ಮೆಂತ್ಯ ಮ್ಯಾಗ ಬಂತು, ಅದನ್ನಲ್ಲೇ ಚುಚ್ಚಿ ಅದಕ್ಕೂ ಕೂಡ ಸ್ವಲ್ಪ ನೀರು ಹಾಕಕತ್ತೀನಿ ನೋಡಿರಿ. ಚಿಮ್ಮುಕು ನೀರು ಅಂತಾರಲ್ಲ, ಆ ಥರ ಚಿಮ್ಮುಕು ನೀರನ್ನು ಹೊಡ್ಯಾಕತ್ತೀನಿ ಇವಾಗ. ಸೊ ಇದು ಈ ಥರ ಮೆಂತ್ಯ ಅದೆಲ್ಲ ಹಾಕ್ಬೇಕಂದ್ರೆ ಸ್ವಲ್ಪ ಅಂದ್ರೆ ದೊಡ್ಡದು ಹೈಟ್ ಆಗಿರುವಂಥ ಪಾಟ್ ಇಲ್ಲದೇ ಇದ್ರೂ ಈ ಥರ ಅಗಲವಾಗಿರುವಂಥ ಪಾಟ್ಗಳಿದ್ರೆ ಭಾಳ ಚೆನ್ನಾಗಿ ಬರ್ತೈತಿ ನೋಡಿರಿ, ದಟ್ಟವಾಗಿ ಬರ್ತೈತಿ. ನಮಗೂ ಹಿಡಿ ಹಿಡಿಯಾಗಿನೂ ಕೂಡ ಬರ್ಬೋದು ನೋಡಿರಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹತ್ತಂದು ಇರುವಂಥದ್ದಂದ್ರೆ ಕಡಿಮೆ ಬರ್ತೈತೆ ನೋಡಿರಿ. ಈಗ ದೊಡ್ಡ ದೊಡ್ಡ ಇವಾಗ ಬೇರೆ ಗಿಡಗಳು ಹಾಕಕ್ಕೆ ಪರವಾಗಿಲ್ಲ ರೀ, ಸ್ವಲ್ಪ ಲೆಂತಿ ಹೈಟ್ ಇರುವಂಥ ಡಬ್ಬಿ ಬೇಕಾಗ್ತದೆ. ಸೊ ಇದು ಏನೈತೆ ನೋಡಿರಿ, ಈ ಥರ ನಾನು ಪ್ಲಾಸ್ಟಿಕ್ ಬುಟ್ಟಿ ತೊಗೊಂಡಿನಲ್ಲ, ಅದು ಚೆನ್ನಾಗೈತೆ ನೋಡಿರಿ ಫ್ರೆಂಡ್ಸ್. ನಾನು ಲಾಸ್ಟ್ ಟೈಮ್ ಮರದ ಬುಟ್ಟೆಗೆ ಹಾಕಿದ್ದೆ ರೀ, ಅದು ಚೆನ್ನಾಗಿ ಬಂದಿತ್ತು, ನೀವು ನೋಡಿರ್ತೀರಿ. ಬಟ್ ಅವಾಗ ಈ ಥರ ಐಡಿಯಾ ನಂಗೆ ಇರಲಿಲ್ಲ. ಹಾಗಾಗಿ ಇದು ಆರ್ಗ್ಯಾನಿಕ್ಕಾಗಿ ರೆಡಿ ಮಾಡಿರೋಂಥ ಮಣ್ಣಿನಿಂದನೇ ಈಗ ಮೆಂತ್ಯ ಹಾಕೀನಿ ರೀ, ನೋಡಮ್ಮ ಹೆಂಗೆ ಬರುತ್ತಂತೇಳಿ. ಸೊ ಅದಾದ್ಮ್ಯಾಗ ನೋಡಿರಿ ತುಳಸಿನೂ ಕೂಡ ಎಷ್ಟು ಚಂದ ಬಂದೈತ್ರಿ. ಎಲ್ಲನೂ ಕೂಡ ಇವಾಗ ಆ ಕಡೆ ಈ ಕಡೆ ಟೊಂಗಿ ಹೊಡ್ದವ ಅಂತ ಹೇಳ್ತೀವಿ ನಾವು, ಅಂದ್ರೆ ಅದು ಒಂದೇ ಏಕಾಟ ಆ ಕಡೊಂದು ಈ ಕಡೊಂದು ಗಿಡ ಐತ್ರಿ. ಸೊ ಇವಾಗೆಲ್ಲ ಸೈಡಿಗೆಲ್ಲನೂ ಕೂಡ ನೋಡ್ತಿರ್ಬೋದು ನೀವು, ಕೊಲ್ಲೆಗಳು ಕೂಡ ಚಿಗಿಯಕತ್ತಿದಾವ. ಈಗ ಒಂದೊಂದು ಸಿಂಗಲ್ ಎಲೆ ಬಂದಿರ್ತಾವೆ ನೋಡ್ರಿ, ಆ ಎಲೆನೇ ತಕ್ಕಿತ್ತಿದ್ವಪ್ಪ ಅಂದ್ರೆ ಅಲ್ಲಿ ಮತ್ತೆ ಟೊಂಗಿ ಇದಾಗ್ತದ್ರಿ, ಚಿಗುರು ಹೊಡಿತೈತಿ ಅಲ್ಲಿ ಮತ್ತೆ. ಹಂಗಾಗಿ ಗಿಡ ಹೈಟ್ ಆಗಲ್ರಿ, ಹಿಂಗೆ ಅಗಲವಾಗಿ ಬರ್ತೈತಿ. ಸೊ ಇಲ್ಲಿ ಕಾಯಿಪಲ್ಯನ ನೀರಿನೊಳಗೆ 8 ದಿನ ಏನೋ ಆಗಿತ್ತು ನೋಡ್ರಿ. ನೆನೆ ಇಟ್ಟಿದ್ದೆ ನಾನು, ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೆ ನಾನು. ಅದು ಎಲ್ಲ ಸ್ವಲ್ಪ ಕೊಳ್ತಂಗಾಗಿ ಅದ್ರದ್ದು ಏನು ಈ ಥರ ನೀರಿಂದು ಒಂದು ಅಂಶ ಇರುತ್ತೆ ನೋಡ್ರಿ, ಇದ್ರಾಗ ಭಾಳಷ್ಟು ಪ್ರೋಟೀನ ಸಿಗ್ತೈತಿ ರೀ ಗಿಡಗಳಿಗೆ ಬೇಕಾಗಿರುವಂಥದ್ದು. ಅದೆಲ್ಲ ಕೊಳ್ತಿರ್ತೈತಲ್ರಿ ಎಲ್ಲ ಕಾಯಿಪಲ್ಯ, ಅದು ಕಾಯಿಪಲ್ಯ ಹಾಕಂಗಿಲ್ಲ. ಸೊ ಅದ್ರದ್ದು ಏನು ರಸ ಏನಿರುತ್ತೆ ನೋಡ್ರಿ ಅದನ್ನ ಹಾಕ್ತೀನಿ. ಯಾವುದೇ ಗಿಡಕ್ಕಾದ್ರೂ ಕೂಡ ಹಾಕ್ಬೋದು ನೋಡ್ರಿ, ತುಳಸಿಗಾಗಿರ್ಬೋದು, ಬೇರೆ ಯಾವುದೇ ಒಂದು ಪಾಟಿಗಾದ್ರೂ ಕೂಡ ಆ ಥರ ಕಾಯಿಪಲ್ಯ. ಮತ್ತು ನಮ್ಗೆ ಬೇರೆ ಕಡೆ ವೆಂಟಿಲೇಷನ್ ಆಡ್ತೈತಿ, ಸ್ಮೆಲ್ ಬರೋಂಗಿಲ್ಲ. ದೊಡ್ಡ ಜಾಗ ದೊಡ್ಡದಿತ್ತಂದ್ರೆ ಈ ಥರ ದೊಡ್ಡ ದೊಡ್ಡ ಬಾಕ್ಸ್ನೊಳಗೂ ಕೂಡ ನಿಮ್ಮ ಗಿಡಗಳು ಯಾವ ಥರ ಪಾಟ್ ಅದೋ ಅದ್ರ ಮ್ಯಾಗು ಡಿಪೆಂಡಾಗಿ ಹಾಕೋಬೋದು ರೀ. ಸೊ ಹೊರ್ಗಡೆ ಜಾಸ್ತಿ ಗಾಳಿ ಇರೋದ್ರಿಂದ ನಾನೇನು ಅದಕ್ಕೇನು ಮ್ಯಾಗ ಕವರ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದೆ. ಸೊ ಅದಾದ್ಮ್ಯಾಗ ನೋಡಿರಿ ಎಲ್ಲ ಸ್ವಲ್ಪ ನೀರನ್ನು ಕೂಡ ಇವಾಗ ಹುಡ್ಗಾಕತ್ತೀನಿ ನೋಡಿರಿ ಫ್ರೆಂಡ್ಸ. ಬೆಳಗ್ಗೆ ಇದೊಂದು ಇವಾಗ ಕೆಲಸ ಆ್ಯಡ್ ಆಗೈತೆ ನೋಡಿರಿ. ಸೊ ಇಷ್ಟು ನೀವಂತ ಯಾಕೆ ಮಾಡತ್ತೀನಪ್ಪ, ಬೆಳಗ್ಗೆ ಬೆಳಗ್ಗೆ ರೂಟೀನ್ ಚಾಲೂ ಮಾಡ್ಕೊಂಡಿದ್ದು ವಿಡಿಯೋ ಶೇರ್ ಮಾಡಾಕತ್ತೀನಿ ನಿಮ್ಮ ಜೊತೆಗೆ. ಸೊ ಪಿಲ್ಲುನ ಸ್ಕೂಲಿಗೆ ಕಳ್ಸಿದಾದ್ಮ್ಯಾಗ ಇದೆಲ್ಲನೂ ಮಾಡ್ಕೊತ ಕೂತೆ. ಒಂಥರ ಗಿಡದ ಕೆಲಸ ಮಾಡಕ್ಕೆ ಇವಾಗಂತೂ ಖುಷಿ ಅಂತ ಅನ್ಸಾಕತ್ತೈತಿ. ಆದ್ರೆ ಇಲ್ಲಿರುವಾಗಲೇ ಇಷ್ಟು ದಿನ ಇದ್ರಷ್ಟು ಇಂಟ್ರೆಸ್ಟ್ ಬಂದಿರಲಿಲ್ಲ. ಬಟ್ ಅಯ್ಯೋ ಇಷ್ಟು ದಿನ ಸುಮ್ಮನೆ ವೇಸ್ಟ್ ಆಯ್ತಲ್ಲಪ್ಪ ಅನ್ನಂಗಂತ ಅನ್ಕೊಳಕತ್ತೀನಿ. ಬಟ್ ಪರವಾಗಿಲ್ಲ, ಅಲ್ಲಿ ಅವಕಾಶ ಸಿಕ್ಕರೆ ಬಿಡಂಗಿಲ್ಲ ನೋಡ್ರಿ. ಇವತ್ತಿನ ದಿನದ ನಮ್ಮ ಸಿಂಪಲ್ ಪೂಜೆ ನೋಡ್ತಿರ್ಬೋದು ನೀವು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಕೂಡ ಒಳ್ಳೇದು ಮಾಡ್ತಾ ಇದ್ದಾರೆ. ನಂಬಿದವರಿಗೆ ರಾಯರು ಇವತ್ತೂ ಕೈ ಬಿಡೋದನ್ನೇ ಇಲ್ಲ ಫ್ರೆಂಡ್ಸ. ನಂಬಿಕೆನೇ ಒಂದು ಕಾರಣ ನೋಡ್ರಿ. ಮನುಷ್ಯರನ್ನ ನಂಬಿದ್ರೆ ನಾವು ಮೋಸ ಹೋಗ್ಬೋದು, ದೇವ್ರನ್ನ ನಂಬಿದ್ರಂಕರು ನಾವು ಯಾವತ್ತೂ ಮೋಸ ಹೋಗೋಕೆ ಸಾಧ್ಯನೇ ಇಲ್ಲ.
ಕಾಡಿದ್ರೂ ಒಂದು ಟೈಮ್ದಾಗ ನಮ್ಮ ಕೈ ಹಿಡಿತಾನ ಅಂತ ಹೇಳೋದಕ್ಕೆ ನಾನೇ ಸಾಕಷ್ಟು ಉದಾಹರಣೆಗೆ ಸಾಕ್ಷಿ ಅದೀನಂತ ಹೇಳ್ಬೋದು ನೋಡಿರಿ. ಸೊ ಇವಾಗ ಆ ಕಡೆಗೆ ಚಹಾ ಇಟ್ಟಿನಿ, ಚಾನು ಕೂಡ ಕುದಿಯಕತ್ತದ. ನಾಷ್ಟಕ್ಕೆ ಇವತ್ತು ಉಪ್ಪಿಟ್ಟು ಮಾಡಿದ್ದೆ ನೋಡಿರಿ. ಈ ಥರ ಮೆತ್ತಗೆ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗ್ತದೆ. ಸಣ್ಣ ಮಕ್ಳಿಗಾಗಲಿ, ಗರ್ಭಿಣಿಯರಿಗಾಗಲಿ, ಇಲ್ಲ ಡಿಲೆವರಿ ಆದವ್ರಿಗೆ, ಋತುಮತಿ ಆದವ್ರಿಗೂ ಈ ಥರ ಮೆತ್ತಗೆ ಮಾಡಿಕೊಟ್ರೆ ಹೊಟ್ಟೆನೂ ಕೂಡ ಏನಂತಾರೆ ಮೆತ್ತಗಿರ್ತೈತೆ ನೋಡಿರಿ. ಹಾಗಾಗಿ ಚೆನ್ನಾಗಿ ಅನ್ನಿಸ್ತದ. ಯಜಮಾನ್ರು ಜಾಮೂನ್ ತೊಗೊಂಡು ಬಂದಿದ್ರು ನೋಡಿರಿ ಬೆಳಗ್ಗೆ ನಾಷ್ಟ. ಜಾಮೂನ್ ಬೇಕನ ಅಂತೇಳಿ ಅವ್ರು ತೆಗೆದಿಟ್ಟಿದ್ದೆ ಯಜಮಾನ್ರಿಗೆ ಕೊಡೋಕೆ, ಅವ್ರು ಒಲ್ಲ ಅಂತಂದರು. ಅವ್ರಿಗೆ ನಾಷ್ಟ ಮಾಡಿಕೊಟ್ಟು ಅವ್ರು ಇವಾಗ ಆಲ್ರೆಡಿ ತಿನ್ನಾಕತ್ತಿದ್ದಾರೆ. ಹಂಗೆ ಅವ್ರಿಗೆ ಚಾಕುನು ಕೂಡ ಇವಾಗ ರೆಡಿ ಮಾಡಿದ್ದೀನಿ. ಆಲ್ರೆಡಿ ಚಾನು ಕೂಡ ಆಗೈತೆ ನೋಡಿರಿ. ಸೊ ಅವರಿಗೆ ಹೆಂಗಂದ್ರೆ ಮೈ ಎದ್ದುಗುಟ್ಟನೆ ಬಿಸಿನೀರು ಬೇಕಾ, ಬಾತ್ರೂಮ್ಗೆ ಹೋಗಿ ಬಂದ್ಗುಟ್ಟೆನ ಆಮೇಲೆ ಬಿಸಿ ನೀರು ಬೇಕಾ, ಜಳಕ ಮಾಡಿ ಪುರ್ಸೊತ್ತಿಗಿಲ್ಲಾರ್ದ ಅವ್ರಿಗೆ ನಾಷ್ಟ ಬೇಕಾ, ನಾಷ್ಟ ಆಗಿ ಕೈ ತೊಗೊಂಡ್ರಾಗ ಚಹಾ ಬೇಕಾ, ಈ ಥರ ಅವ್ರದ್ದು. ಅವ್ರು ಸ್ವಲ್ಪ ಲೇಟಾಗಿ ಹೇಳ್ತಾರೆ ಯಜಮಾನ್ರು. ಹಂಗಾಗಿ ಅವ್ರ ಕೆಲ್ಸಕ್ಕೆ ಎಲ್ಲದಕ್ಕೂ ನಾವು ಫಟಾಫಟ್ ಅಂತ ಮಾಡ್ತಿರ್ಬೇಕು. ಬೆಳಗ್ಗೆ ಒಂದು 2 ತಾಸು ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ ರೀ. ಅದಾದ್ಮ್ಯಾಗ 3 ಗಂಟೆವರೆಗೆ 2:30 ಗಂಟೆನೇ ನಿವಾಂತ ಇರುತ್ತೆ. ಸೊ ಎಲ್ಲ ಆಗಲೇ ನಾನು ಕಸ ಹುಡುಗಿದ್ದೆ ನೋಡಿರಿ. ಹಾಗಾಗಿ ಸ್ವಲ್ಪ ಒಣಗಿದಂಗೆ ಆಗೈತೆ ಮೆಳಗಿ. ಈಗ ಒಣಗಿದ್ದು ಮೆಳಗಿ ನೋಡೋಕೆ ಖುಷಿ ಅನ್ಸುತ್ತೆ. ಬ್ಯಾಸ್ಗೆಗೆಲ್ಲ ಸ್ವಲ್ಪ ಹಸಿ ಹಸಿ ಇದ್ರೆ ತಂಪು ಇರುತ್ತಪ್ಪ ಅನ್ನಂಗೆ ಅನ್ನುತ್ತೆ. ಈಗೇನೈತೆ ನೋಡಿರಿ, ಯಾವಾಗಲೂ ಅದೇ ವಾತಾವರಣ ನೋಡಿ ಬೇಜಾರಾಗಿ ಈಗ ಒಣಗಿದ ವಾತಾವರಣ ನೋಡಿದ್ರೆ ಖುಷಿ ಆಗುತ್ತೆ. ಬರ್ರಿ ನಾವು ನಾಷ್ಟ ಮಾಡ್ತೀವಿ. ಸೊ ನಾಷ್ಟ ಮಾಡಿದ ಪುರ್ಸೊತ್ತು ಇಲ್ಲಾರ್ದ ಕುಂದಿರ್ಲಿಲ್ಲ ರೀ ಇವತ್ತು, ಸ್ವಲ್ಪ ಗಡಿ ಬಿಡಿ ಕೆಲಸ ಇದ್ವು ಹಂಗಂತೇಳಿ ಹಾಗೆ ನಾಷ್ಟ ಮಾಡಿ ಕೈ ತಕ್ಕೊಂಡು ಸ್ವಲ್ಪ ಚಹಾ ಕುಡಿದು, ಇದು ನೋಡಿರಿ ಪುಂಡಿ ಪಲ್ಯ ರೀ ಫ್ರೆಂಡ್ಸ್ ಇದು. ಸೊ ಪುಂಡಿ ಪಲ್ಯನ ಎಲ್ಲ ಸೋಸಿ ನೋಡಿರಿ, ಭಾಳ ಎಳೀದೈತೆ ನೋಡಿರಿ. ಈಗ ಮಳೆ ಬೀಳ್ತದೆ ನೋಡಿರಿ, ಎಲ್ಲ ಚಂದ ಅಬ್ಬರವಾಗಿ ಬರ್ತೈತೆ ಪುಂಡಿ ಪಲ್ಯ ಅಂತೂ. ನೀವು ಬೇಕಿದ್ರೆ ನಿಮ್ಮ ಹಿತ್ತಲೊಳಗೆ ನಿಮ್ಮ ಹತ್ರ ಸ್ವಲ್ಪ ಓಪನ್ ಜಾಗ ಇತ್ತಂದ್ರೂ ಕೂಡ ಸ್ವಲ್ಪ ಬೀಜ ಚೆಲ್ರಿ ನೀವು, ಪದೇ ಪದೇ ಬರ್ತಾನೆ ಇರ್ತೈತಿ. ನಮ್ಗೆ ಬೇಸರ ಆಗಬೇಕು ಅಷ್ಟು ಬರ್ತೈತೆ ನೋಡಿರಿ ಇದು ಪುಂಡಿ ಪಲ್ಯ. ಒಂದು ಗಿಡ ಹತ್ತಿ ಬಿಟ್ರೆ ಅದು ಒಂದು 7-8 ಸರಿ ಮ್ಯಾಗ ನಾವು ಅದನ್ನು ಹರ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ನೋಡಿರಿ ಪುಂಡಿ ಪಲ್ಯ ಸೋಸಿದಂಥದ್ದು ವೇಸ್ಟ್ ಏನು ಇರ್ತೈತೆ ನೋಡಿರಿ, ಅದನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ನಾನು ಇದನ್ನು ಕೂಡ ನಾನಿವಾಗ ಕಿಚನ್ದು ವೇಸ್ಟೇಜಿಂದ ಮತ್ತು ನಾ ಪಾಟಿಗೆ ಆರ್ಗ್ಯಾನಿಕ್ಕಾಗಿ ನಾನು ಮನೆಯೊಳಗನೆ ಗೊಬ್ಬರ ತಯಾರು ಮಾಡತ್ತೀನಿ, ಸಾರಿ. ಹಾಗಾಗಿ ಮತ್ತು ಅದನ್ನೇ ಒಂದು ಡಬ್ಬಿ ಒಳಗೆ ಸೈಡಿಗೆ ಎತ್ತಿಡಕತ್ತೀನಿ ರೀ. ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ನಾನು ತೋರಿಸ್ತೀನಿ, ಯೂಸ್ಫುಲ್ ಆಗಿರುವಂಥ ವೀಡಿಯೋ ಇರ್ತಾವೆ. ಸೊ ಬರುವಂಥ ಲಾಗ್ದೊಳಗೆ ನೀವು ಕೂಡ ನೋಡ್ಬೋದು, ಶೇರ್ ಮಾಡ್ಕೊತೀನಿ. ಸೊ ಕಿಚನ್ದೊಳಗೆ ಎಷ್ಟೋ ವೇಸ್ಟೇಜ್ ಈ ಥರ ತರಕಾರಿದಿರ್ಬೋದು, ಹಣ್ಣುಗಳ್ದಿರ್ಬೋದು, ಸಿಕ್ಕಾಪಟ್ಟೆ ಇರ್ತಾವೆ ರೀ. ನಮ್ಗೆ ಅದ್ರದ್ದು ವ್ಯಾಲ್ಯೂ ಗೊತ್ತಿರಂಗಿಲ್ಲ. ಬಟ್ ಅದರಿಂದ ಸಾಕಷ್ಟು ನಾವು ಮನೆಯಲ್ಲೇ ಹೆಣ್ಮಕ್ಳು ತಲೆ ಓಡಿಸಿ ಮಾಡಿದ್ರೆ ತುಂಬಾ ಅಂದರೆ ನಾವು ಅದನ್ನು ಯೂಸ್ ಮಾಡಿಕೊಂಡು ಏನೇನೋ ಮನ್ಯಾಗ ನಮ್ಮ ಗಿಡಗಳಿಗೆ ನಾವು ಅದನ್ನು ಒಳ್ಳೆ ಪ್ರೋಟೀನಾಗಿಯೂ ಕೂಡ ಮಾರ್ಪಾಡು ಮಾಡ್ಬೋದು. ಸೊ ಅದು ಎಲ್ಲ ಸೈಡಿಗೆ ಇಟ್ಕೊಂಡಿನಿ ರೀ ಫ್ರೆಂಡ್ಸ್. ಅದಾದ್ಮ್ಯಾಗ ಇವಾಗ ಮತ್ತೊಂದು ಒಂದು ಕೆಲಸ ಮಾಡ್ಕೊಂಡ್ರೆ ಆಯಿತು, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಅಕ್ಕಿ ನೋಡಿರಿ, ರೇಷನ್ ಅಕ್ಕಿ ಇವು ಸ್ವಲ್ಪ ಹೊಲಸದವ್ರಿ ಇವು. ಕಣ್ಣಿಗೆ ನೋಡಿದ್ರೆ ನಿಮ್ಗೆ ಹಳೆ ಅಕ್ಕಿ ಕಂಡಂಗೆ ಕಾಣಿಸ್ತವು, ಬಟ್ ಇವು ಸ್ವಲ್ಪ ನೀರಾಗದೆಲ್ಲ ತೊಯ್ದಿದ್ದು ಈ ಥರ ಶಿಲ್ಕಿ ಬಿದ್ದ ಅಕ್ಕಿ ಅಂತಾರೆ ನೋಡ್ರಿ, ಆ ಥರದ ಅಕ್ಕಿ ಇವು. ಬಟ್ ಯಜಮಾನ್ರಿಗೆ ಗೊತ್ತಾಗಿಲ್ಲ, ಅವ್ರು ಹಂಗೆ ಕೊಟ್ಟು ಕಳ್ಸ್ಯಾರ, ತೊಗೊಂಡು ಬಂದಾರ ರೇಷನ್ ಅಕ್ಕಿ ಒಳಗೆ. ಒಳಗೆ ಕೊಡ್ತೀನಂದ್ರು ಒಳ್ಳೆ ಮಳೆ ಎಲ್ಲಿ ತೊಗೊಂಡು ಹೋಕ್ಕಿರಂತೆ. ನಾನು ಇದನ್ನು ಕ್ಲೀನಾಗಿ ತೊಳೆದು ಯೂಸ್ ಮಾಡಾಕತ್ತೀನಿ ನೋಡ್ರಿ. 1ರಿಂದ 2-3 ಸರಿ ಮೊದಲೆಲ್ಲ ನೋಡಿ ಕೇರಿ, ಅದಾದ್ಮ್ಯಾಗ 2-3 ಸರಿ ತೊಳೆದು ಮತ್ತು ಇವಾಗ ಉಪ್ಪು ಹಾಕಕತ್ತೀನಿ ನೋಡ್ರಿ. ಸೊ ಉಪ್ಪು ಹಾಕಿ ಇವಾಗ ಅನ್ನಕ್ಕೆ ಇಡಮಂತ. ಸೊ ಫ್ರೆಂಡ್ಸ, ಆ ಕಡೆಗೆ ಅನ್ನಕ್ಕೂ ಕೂಡ ಇಟ್ಟಿದ್ದಾಗೈತೆ ನೋಡ್ರಿ. ಈ ಕಡೆಗೆ ಹಂಚಿಟ್ಟಿನಿ. ಸೊ ಅಲ್ಲಿ ಏನು ಸಾಚಕ್ಕೆಲ್ಲ ಅದು ನಿಮ್ಗೆ ಕಾಣಿಸ್ತಿರ್ಬೋದು, ಅದೇನೇ ಮುಸುರಿ ಥರ. ಅದೇನಂತಂದ್ರೆ ಫ್ರೆಂಡ್ಸ, ರೇಷನ್ ಅಕ್ಕಿನೇ ಮಾಡತ್ತೀನಿ ನೋಡ್ರಿ. 2 ಟೈಮ್ ಅದ ಮಾಡ್ತೀನಿ, ಹಾಗಾಗಿ ಅದು ಸ್ವಲ್ಪ ಉಕ್ಕುತ್ತದಲ್ಲ, ಓಪನ್ ಬೊಗಣೆಗೆ ಇಡ್ತೀನಿ ನೋಡ್ರಿ. ಹಾಗಾಗಿ ಅದು ಸ್ವಲ್ಪ ಆ ಥರ ಕುಂತಿರ್ತೈತಿ. ಇವತ್ತು ಬಾಂಡೆ ತಿಕ್ಕಕ್ಕೂ ತೊಗೊತೀನಿ. ನೈಟದು ಒಂದು ಚಪಾತಿ ಉಳ್ಕೊಂಡೈತ್ರಿ, ಈಗ ಅದೇ ಬುಟ್ಟಿ ಒಳಗೆ ಚಪಾತಿ ಮಾಡ್ತೀನಿ. ಹಿಟ್ಟು ಕೂಡ ಇಲ್ಲಿ ಚಾಣಿ ಹಿಡ್ಕೊಂಡು ಇಟ್ಟು ನೋಡ್ರಿ. ಗೋಧಿ ಹಿಟ್ಟು ಒನ್ ಟೈಮ್ ಮಾಡಿದ್ದು, ನಾದಿ ಒನ್ ಟೈಮ್ ಮಾಡಿದ್ರಿ, ಇನ್ನೊಂದು ಟೈಮಿಗೆ ಆಗಷ್ಟು ಉಳ್ದಿತ್ತು. ಅದನ್ನೇ ಇವಾಗ ಫ್ರಿಜ್ನಾಗ ತೆಗೆದಿಟ್ಟಿದ್ದೆ ಆಗಲೇ. ಸೊ ಇವಾಗ ಏನೈತೆ ನೋಡಿರಿ, ಎಷ್ಟು ಮೆತ್ತಗೆ ಬೆಣ್ಣೆ ಬೆಣ್ಣೆ ಬಂದಂಗೆ ಬರ್ತೈತ್ರಿ ಫ್ರೆಂಡ್ಸ್ ಹಿಟ್ಟು. ಸೊ ಈಗ ಎಲ್ಲ ಉಳ್ಳಿ ಕಡ್ದು ಇಟ್ಬಿಡ್ತೀನಿ ರೀ ಫಟ ಫಟ ಅಂತೇಳಿ. ಆ ಕಡೆಗೆ ಎಣ್ಣೆನೂ ಕೂಡ ರೆಡಿ ಮಾಡ್ಕೊಂಡಿನಿ, ಇನ್ನೂ ಹಂಚ್ ಕಾದಿರಲಿಲ್ಲ. ಸೊ ಇವಾಗೆಲ್ಲ ಉಳ್ಳಿ ಕಡ್ಕೊಂಡು ನೋಡ್ರಿ ಫಟ ಫಟ ಅಂತೇಳಿ ಈಗ ಚಪಾತಿ ಮಾಡ್ಕೊಳುವಂಥದ್ದು ನೋಡ್ರಿ. ಆ ಕಡೆ ಅನ್ನ ಆಗ್ತದೆ, ಈ ಕಡೆಗೆ ಚಪಾತಿನೂ ಕೂಡ ಮಾಡ್ತೀನಿ. ಫಟಾಫಟ್ ಅಂತೇಳಿ ಚಪಾತಿನೂ ಕೂಡ ಕ್ವಿಕ್ಕಾಗಿ ರೆಡಿ ಆದವು ರೀ. ಎಷ್ಟು ಮೆತ್ತಗೆ ಅಂದರೆ ಮೆತ್ತಗೆ ನೋಡ್ರಿ, ಯಾವ ಥರ ಬಂದವು, ತುಟಿಲೇ ತಿನ್ಬೇಕಂತಾರಲ್ಲ ಆ ಥರ ಚಪಾತಿ ಆಗ್ಯಾವ ನೋಡ್ರಿ. ಸೊ ಚಪಾತಿ ರೆಸಿಪಿ ಬೇಕಿದ್ರೆ ಕೇಳ್ರಿ, ಕಮೆಂಟ್ ಮಾಡಿ ಮಾಡ್ತೀನಿ. ಸೊ ಇನ್ನೊಂದು ಚಪಾತಿ ಉದ್ದಿದ್ದು ಅದ್ರ ಮ್ಯಾಗ ಇಡ್ತೀನಿ. ಸೊ ಈ ಕಡೆಗೆ ಅನ್ನನೂ ಕೂಡ ಮುಸ್ತಿ ನೋಡ್ರಿ, ಅನ್ನನೂ ಆಯಿತು ನೋಡ್ರಿ. ಒಂದೇ ಟೈಮಿಗೆ ಅನ್ನ ಚಪಾತಿ ಎರಡೂ ಆಯಿತು. ಸೊ ಇದೇನು ಚಾಣಿ ಇಟ್ಕೊಂಡಿದ್ದು ನೋಡ್ರಿ, ಒಳ್ಳೆ ಡಬ್ಬ್ಯಾಗ ಹಾಕಿ ಇವಾಗ ಮುಚ್ಚಿಡ್ತೀನಿ ನೋಡ್ರಿ. ಈ ಥರ ಹೆಣ್ಮಕ್ಳು ನಾವು ಟೈಮಿಂಗನ್ನು ಸೇವ್ ಮಾಡ್ಬೋದು, ಏನಾದರೂ ಅರ್ಜೆಂಟ್ ಇತ್ತು ಕೆಲಸ ಹೊರಗಡೆ ಹೋಗೋದಿದ್ರೆ. ಸೊ ಅದಾದ್ಮ್ಯಾಗ ನೋಡ್ರಿ ಪಲ್ಯನೂ ಆಗಿತ್ತು, ಅನ್ನನೂ ಆಗಿತ್ತು, ಚಪಾತಿನೂ ಆಗಿತ್ತು. ಈಗ ಪಲ್ಯಕ್ಕೆ ನೋಡ್ರಿ ಪುಂಡಿ ಪಲ್ಯ ಇವಾಗಂತೂ ಭಾಳ ಮಾರ್ಕೆಟ್ನಾಗ ಸಿಗ್ತಾವ್ರಿ. ಯಾವುದೇ ಥರ ಅಂದ್ರೆ ಹಸಿ ಕಾಯಿಪಲ್ಯ ಅಂತೂ ಹೇರಳವಾಗಿ ಸಿಗ್ತಾವ, ಜಾಸ್ತಿ ತಿನ್ಬೋದು ಈಗಿನ ಟೈಮ್ದೊಳಗೆ. ಪುಂಡಿ ಪಲ್ಯ ತಂದಿರಲಿಲ್ಲ ಯಜಮಾನ್ರು, ಭಾಳ ದಿನ ಆಗಿತ್ತು. ಮತ್ತು ಸಬ್ಬಸ್ಗಿ ಪಲ್ಯನೂ ಕೂಡ ತೊಗೊಂಬಂದಿದ್ರು. ಪದೇ ಪದೇ ಅದೇ ಮಾಡಿದ್ರೆ ಮಕ್ಳಿಗೆ ಬೇಜಾರಾಗುತ್ತೆ, ನಮಗೂ ಅದು ಮಾರಿಗೆ ಹೊಡ್ದಂಗೆ ಆಗುತ್ತೆ ಅಂತೇಳಿ. ಸೊ ಸ್ವಸ್ತಿ ರೇಟ್ನಾಗ ಸಿಗುತ್ತಂತೇಳಿ ಪದೇ ಪದೇ ಅದೇನೂ ತಿನ್ನೋಕ್ಕಾಗಲ್ಲ ನೋಡ್ರಿ. ಅದಕ್ಕಂತೇಳಿ ಅದನ್ನೆಲ್ಲ ಆಗಲೇ ಪುಂಡಿ ಪಲ್ಯ ಸೋಸಿಟ್ಟಿದ್ನೆಲ್ಲ, ಇವಾಗ ಚೆಂದಾಗಿ ತೊಳೆದೆ. ಫುಲ್ಲು ಹೊಲಸಿತ್ತು ನೋಡ್ರಿ ಎಲ್ಲ. ಅಂದ್ರೆ ತೊಳೆದ್ರೂ ಮತ್ತೊಂದು ಸರಿ ನೀರಾಗ ನೆನೆ ಇಟ್ಟಿದ್ದೆ 1-2 ನಿಮಿಷ, ಅಂದ್ರೆ ಸ್ವಲ್ಪ ರಾಡಿ ರಾಡಿ ಮಣ್ಣು ಇರುತ್ತೆ ನೋಡ್ರಿ, ಅದೆಲ್ಲನೂ ಹೋಗ್ತದಂತೇಳಿ ಅದನ್ನೆಲ್ಲನೂ ಕೂಡ ತಕ್ಕೊಂಡು ಇವಾಗ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ ಪುಂಡಿ ಪಲ್ಯದ್ದು ಎಳೆ ಐತೆ ನೋಡ್ರಿ, ಬಲ್ತಿದ್ರೆ ಕುದಿಸ್ಬೋದಾಗಿತ್ತು, ಬಟ್ ಇದು ಎಳೆ ಇರೋದ್ರಿಂದ ಯಜಮಾನ್ರಿಗೆ ಪುಂಡಿ ಪಲ್ಯ ಚಟ್ನಿ ಭಾಳ ಇಷ್ಟ ಆಗುತ್ತೆ ರೀ. ಹಾಗಾಗಿ ಪುಂಡಿ ಪಲ್ಯ ಚಟ್ನಿ ಮಾಡೋಕೆ ಹಸಿಮೆಣ್ಸಿನ್ಕಾಯಿನ ತುಂಬ ತಗೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಇದೂ ಕೂಡ ಭಾಳ ಎಳೆ ಇದ್ದವು ರೀ ಫ್ರೆಂಡ್ಸ್ ಹಸಿಮೆಣ್ಸಿನ್ಕಾಯಿ. ತುಂಬ ಬಲ್ತಿದ್ದು ಅಂದ್ರೆ ಲಗೂಟ್ ಬರಂಗಿಲ್ಲ ರೀ, ಬಟ್ ಎಳೆ ಇದ್ವು ಅಂದ್ರೆ ಚಟ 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 ಮುರಿತಾವೆ ರೀ ಹಸಿಮೆಣ್ಸಿನ್ಕಾಯಿ. ಬಟ್ ಇವು ಭಾಳ ಖಾರ ಅದಾವೆ ನೋಡಿರಿ ಮೆಣ್ಸಿನ್ಕಾಯಿ, ನೋಡೋಕೆ ಹಿಂಗೆ ಎಳೆ ಅನ್ನಿಸ್ತಾವ. ಖಾರ ಅಂದರೆ ಸಿಕ್ಕಾಪಟ್ಟೆ ಖಾರ ಅದಾವು. ಅದನ್ನು ತುಂಬಿಡಿಸ್ಕೊಂಡು ಇವಾಗ ಏನೈತೆ ನೋಡಿರಿ, ಹಂಚಿನೊಳಗೆ ಹಾಕ್ಕೊಂಡು ಸ್ವಲ್ಪ ಹಸಿ ಮೆಣಸಿನ್ಕಾಯಿನ ಫ್ರೈ ಮಾಡಮಂತ್ರಿ. ಇವತ್ತಿನ ವಿಡಿಯೋದೊಳಗೆ ನಾನು ಎಲ್ಲ ವಿಡಿಯೋಕ್ಕೂ ವಾಯ್ಸ್ ಓವರ್ ಕೊಟ್ಟೀನಿ. ಸೊ ಒಂದೇ ಥರ ವಿಡಿಯೋ ಹೊಂಟಿದಾವ, ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಈಗ ಎಲ್ಲನೂ ಚಲೋತ್ನ್ಯಾಗ ಫ್ರೈ ಮಾಡ್ಕೊಳಮಂತ. ಇವಾಗ ನೋಡಿರಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಹುರ್ಕೊಂಡೀನಿ. ಇದಕ್ಕೆ ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಚ್ಚಿ ನೀವು ಹಂಗನೂ ಕೂಡ ತಿನ್ಬೋದು ನೋಡಿರಿ. ಬಟ್ ಖಾರ ಭಾಳ ಇರೋ ಕಾರಣದಿಂದಾಗಿ ಕೆಲವು ಮೆಣಸಿನ್ಕಾಯಿ ಎಳೆ ಇದ್ರೂ ಕೂಡ ಖಾರ ಇರಂಗಿಲ್ಲ ರೀ, ಹಂಗನೂ ಕೂಡ ತಿನ್ಬೋದು ರೊಟ್ಟಿ ಚಪಾತಿ ಅನ್ನೋ ಜೊತೆಗೆ ಹುರ್ಕೊಂಡು ಮ್ಯಾಗ ಉಪ್ಪು ಹಚ್ಕೊಂಡು. ಬಟ್ ಇವು ಖಾರ ಇರೋದ್ರಿಂದ ತಿನ್ನೋಕ್ಕಾಗಲ್ಲ ನೋಡಿರಿ. ಇವಾಗ ಏನೈತಿ ನೋಡಿರಿ, ಒಂದು ದೊಡ್ಡದು ಪುಂಡಿ ಪಲ್ಯ ಸೂಡಿತ್ತು. ಈಗ ಅದನ್ನೆಲ್ಲ ಫಸ್ಟ್ ನೀರೆಲ್ಲ ಜಾನೆ ತೊಳೆದು ನೀರು ಜಾನಿದಾದ್ಮ್ಯಾಗ ಇವಾಗ ನಾನು ಹಂಚಿನ್ಯಾಗ ಉರಿ ಹತ್ತಿ ನೋಡಿರಿ. ಜಸ್ಟ್ ಒಂದು ನಿಮಿಷದೊಳಗನೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಎಷ್ಟು ಕರಗಿಬಿಡ್ತು ನೋಡ್ರಿ ಅದು ಲಗೂಟನೆ. ಭಾಳ ಅಂದ್ರೆ ಭಾಳ ಕಡಿಮೆ ಆಗಿಬಿಡ್ತದೆ ರೀ ಪುಂಡಿ ಪಲ್ಯ, ಅಷ್ಟು ಎಳೆ ಇತ್ತು ನೋಡಿರಿ ಫ್ರೆಂಡ್ಸ. ಬಟ್ ಇದು ಎಳೆ ಇರೋದ್ರಿಂದ ಇದು ಜಾಸ್ತಿ ಹುಳಿ ಇಲ್ಲ, ಸ್ವಲ್ಪ ಬಲ್ತಿತ್ತಂದ್ರೆ ಹುಳಿ ಇರ್ತಿತ್ತು. ಹಾಗಾಗಿ ನಾನು ಚಟ್ನಿ ಮಾಡಾಕತ್ತೀನಿ ನೋಡಿರಿ. ಇದನ್ನೀಗ ಚಲೋತ್ನ್ಯಾಗ ಹುರ್ಕೊಂಬಿಡಮಂತ. ಸ್ವಲ್ಪ ಅದು ತಣ್ಣಗಾಗ್ಬೇಕ್ರಿ ಹಸಿಮೆಣ್ಸಿನ್ಕಾಯಿ ಮತ್ತು ಪುಂಡಿ ಪಲ್ಯ. ಅದರ ಗ್ಯಾಪಿನೊಳಗೆ ಇವಾಗ ಸಾಂಬಾರಿಗೆ ಬ್ಯಾಳೆ ಇಟ್ರಾಯ್ತು ಅಂತೇಳಿ ಕುಕ್ಕರ್ನ್ಯಾಗ ಬ್ಯಾಳೆನ ತೊಗೊಳಕತ್ತೀನಿ ನೋಡಿರಿ. ಬ್ಯಾಳೆ ಪ್ರಮಾಣ ಕಡಿಮೆ ಮಾಡ್ತೀನಿ ರೀ. ಮತ್ತು ನೆಕ್ಸ್ಟ್ ಏನಾಗ್ತೀನಿ ಅಂತೇಳಿ ಹಂಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ನೋಡಿರಿ, ಕಡಿಮೆ ಪ್ರಮಾಣ ಬ್ಯಾಳೆ ಹಾಕೀನಿ, ಒಂದು 3 ಟಮಾಟೆ ಹಾಕೀನಿ ನೋಡಿರಿ. ಈ ವಾರ ಸ್ವಲ್ಪ ಟಮಾಟೆ ಸೊಸ್ತಿದ್ವು, ಜವಾರಿ ಸಿಕ್ಕಿದ್ವು. ಸೊ ಅದಕ್ಕೆ ಅರ್ಶಿನ ಪುಡಿ, ಎಣ್ಣೆ, ಕರಿಬೇವನ್ನು ಕೂಡ ಮತ್ತು ತೊಗರಿ ಬ್ಯಾಳೆ, ಟಮಾಟಿ ಹಾಕೀನಿ ರೀ. ಆ ಕಡೆಗೆ ಕುಕ್ಕರು ಕೂಡ ಕುದಿಯೋಕಿಟ್ಟೆ. ಮತ್ತು ಈ ಕಡೆಗೆ ನೋಡಿರಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೀನಿ. ಒಂದು ಸ್ವಲ್ಪ ನೋಡಿರಿ, ಒಂದು ಲಿಂಬೆಹಣ್ಣಿಂದಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಅದಕ್ಕೆ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಮಗಳಿಗೆ ಪುಂಡಿ ಪಲ್ಯ ಚಟ್ನಿ ಭಾಳ ಲೈಕ್ ಆಗಂಗಿಲ್ಲ, ಮತ್ತು ಬುತ್ತಿ ಕಟ್ಬೇಕು ನೋಡ್ರಿ ಆಕಿಗೆ ಚಪಾತಿ ಪಲ್ಯ. ಹಂಗಾಗಿ ಏನು ಮಾಡಬೇಕಪ್ಪ ಅಂತ ಅಂದ್ಕೊಂಡೆ. ಆಮೇಲೆ ಕಡಲೆ ಹಿಟ್ಟು ಕಾಣ್ತು. ಸೊ ಕಡ್ಲೆ ಅಂದರೆ ಕಡಲೆ ಹಿಟ್ಟಿನ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಇವಾಗ ನೀರು ಹಾಕ್ಕೊಂಡು ಗಂಟೆಲ್ಲ ಒಡ್ಕೊತೀನಿ.
ಗಂಟೆಲ್ಲ ಹೊಡ್ಕೊಂಡು ಆದ್ಮ್ಯಾಗ ನೋಡಿರಿ, ಸೊ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸ್ವೆ ಹಾಕ್ಕೊಂಡು ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕ್ಕೊಂಡೆ. ಸೊ ಅದಕ್ಕೆ ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಈ ಥರ ಇತ್ತು ನೋಡಿರಿ, ಅದನ್ನು ಕೂಡ ಅದಕ್ಕೆ ಹಾಕ್ಕೊಂಡೆ. ಇರ್ಲಿಕ್ಕಂದ್ರೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಕೆಂಪು ಖಾರನಾದರೂ ಹಾಕ್ಕೋಬೋದು. ಸೊ ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣಿನ ರಸನೂ ಕೂಡ ಹಿಂಡ್ಕೊಂಡೆ. ಉಪ್ಪು ಮತ್ತು ಖಾರಕ್ಕಂತೂ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇತ್ತು, ಅರ್ಶಿನ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಸಕ್ಕರೆನೂ ಕೂಡ ಹಾಕೋತೀನಿ ರೀ. ಚೆನ್ನಾಗಿ ಆಗ್ತೈತೆ ರೀ ಹಿಟ್ಟಿನ ಪಲ್ಯ. ಸ್ವಲ್ಪ ಫ್ರೈ ಎಲ್ಲ ಆದ್ಮ್ಯಾಗ ಹಿಟ್ಟು ಕಲಸಿರೋಂಥ ಹಿಟ್ಟು ಹಾಕ್ಕೊಂಡು ಕೊತ್ತಂಬರಿ ಉದುರ್ಸ್ಕೊಂಡ್ರೆ ಪಲ್ಯ ರೆಡಿ ಆಗ್ತೈತೆ ರೀ ಹಿಟ್ಟಿನ ಪಲ್ಯ. ನೋಡಿರಿ ಈ ಥರ ಆಗಬೇಕಿದು, ಜಾಸ್ತಿ ಗಟ್ಟಿನೂ ಆಗಬಾರ್ದು, ಭಾಳ ತಿಳಿನೂ ಆಗಬಾರ್ದು. ಹಿಟ್ಟಿನ ಪಲ್ಯ ಮಾಡೋದು ಭಾಳ ಈಸಿ ರೀ, ಭಾಳ ಟೇಸ್ಟಿಯಾಗಿ ಬರ್ತೈತಿ. ಯಾರಿಗೆ ಗೊತ್ತಿಲ್ಲ ಬೇಕಿದ್ರೆ ಕಮೆಂಟ್ ಮಾಡಿರಿ, ಮತ್ತೊಂದು ಸರಿ ಟ್ರೈ ಮಾಡ್ತೀನಿ. ಈ ಥರ ಹಿಟ್ಟಿನ ಪಲ್ಯ ಬಿಸಿ ಚಪಾತಿ, ಅನ್ನ, ರೊಟ್ಟಿ ಎಲ್ಲದಕ್ಕೂ ಹೊಂದುತ್ತೆ ರೀ ಇದು. ಸೊ ಈ ಕಡೆಗೆ ಪಲ್ಯ ಮಾಡೋಷ್ಟೊತ್ತಿಗೆ ಪುಂಡಿ ಪಲ್ಯ ಚಟ್ನಿಗಂತ ಹುರಿದಿಟ್ಟಿದ್ದು ನೋಡ್ರಿ, ಅದು ರೆಡಿ ಆಗೈತಿ. ಇದಕ್ಕೆ ಜೀರಿಗೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಪುಂಡಿ ಪಲ್ಯ ಹುರ್ಕೊಂಡಿರುವಂಥದ್ದು. ಸೊ ಇದ್ರೊಳಗೆ ಹಾಕಿ ನೋಡಿರಿ, ಈಗ ಚಟ್ನಿ ಮಾಡೋಣ ಅಂತ ಮಿಕ್ಸಿ ಜಾರ್ದೊಳಗೆ ಹಾಕಿ. ಇದಕ್ಕೆ ಮೇನ್ ಅಂತಂದ್ರೆ ಇದು ನೋಡಿರಿ, ಪುಂಡಿ ಪಲ್ಯ ಹುಳಿ ಇರ್ತೈತಲ್ಲ, ಆ ಹುಳಿ ಮುರಿಯೋದಕ್ಕೆ ಬೆಲ್ಲ ಹಾಕ್ಬೇಕು ನೋಡಿರಿ ಫ್ರೆಂಡ್ಸ. ಬೆಲ್ಲ ಹಾಕಲೇಬೇಕು ಪುಂಡಿ ಪಲ್ಯ ಚಟ್ನಿ ಮಾಡ್ಬೇಕಂದ್ರೆ. ಸೊ ಬೆಲ್ಲ ಹಾಕಿದ ಮ್ಯಾಗ ಸ್ವಲ್ಪ ತರಿತರಿಯಾಗಿ ರುಬ್ಬಿದ್ದೆ ನಾನು, ತೀರಾ ತೆಳು ಮಾಡೋಕೆ ರುಬ್ಬಾರ್ದು. ತರಿತರಿಯಾಗಿ ರುಬ್ಬಿದಾದ್ಮ್ಯಾಗ ಈಗ ಇದಕ್ಕೆ ಒಂದು ಕಟ್ ಮಾಡ್ಕೊಂಡಿರುವಂಥ ಉಳ್ಳಾಗಡ್ಡಿ ಮತ್ತು ಒಂದು ಸ್ವಲ್ಪ ಹುರ್ಕೊಂಡಿರುವಂಥ ಶೇಂಗಾ ಇದಿಷ್ಟು ಹಾಕಿ ಮತ್ತೂ ಕೂಡ ನಾವು ತರಿತರಿಯಾಗಿ ರುಬ್ಬಬೇಕು ನೋಡಿರಿ. ಇದಕ್ಕೆ ಮೇನ್ ಅಂತಂದರೆ ಬೆಲ್ಲ ನೋಡಿರಿ, ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ಕೋಬೇಕಾ. ಪುಂಡಿ ಪಲ್ಯ ಚಟ್ನಿಗೆ ಸೂಪರಾಗಿ ಆಗ್ತೈತಿ. ಈ ಚಟ್ನಿನೂ ಕೂಡ ಅಷ್ಟೇ ನೋಡಿರಿ, ಬಿಸಿ ರೊಟ್ಟಿ ಚಪಾತಿಗೆ ಸೂಪರ್ ಕಾಂಬಿನೇಷನ್ನ. ಮತ್ತು ಇದು ಅನ್ನದ ಜೊತೆಗಂತೂ ಸೂಟ್ ಆಗಂಗಿಲ್ಲ ರೀ, ಬಿಸಿ ಬಿಸಿ ರೊಟ್ಟಿ ಚಪಾತಿಗಂತೂ ಹೇಳಿ ಮಾಡಿಸಿರುವಂಥ ಚಟ್ನಿ. ನೀವು ಕೂಡ ಈ ಥರ ಒಂದು ಸರಿ ಚಟ್ನಿನ ಖಂಡಿತ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ನನಗೂ ಕಮೆಂಟ್ ಮಾಡಿ ಹೇಳ್ರಿ. ದಯವಿಟ್ಟು ವೀಡಿಯೋ ನೋಡೋರು ಇಲ್ಲಿವರೆಗೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ಒಂದು ಲೈಕ್ ಕೊಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ದಯವಿಟ್ಟು ಶೇರ್ ಮಾಡಿರಿ. ಸೊ ಇವಾಗ ನೋಡಿರಿ, ಆ ಕಡೆಗೆಲ್ಲ ಅಡ್ಗೆದಾಯಿತು. ಬಟ್ ಸಾಂಬಾರು ಮಾಡ್ಬೇಕಂದೆ ಏನೋ ಕುಕ್ಕರು ಕೂಡ ಬಿಸಿ ಇತ್ತು, ಹವಾ ಹೋಗ್ಲಿ ಅಂತೇಳಿ ಬಿಟ್ಟೆ. ಅದಷ್ಟೊತ್ತಿಗೆ ಟೈಮ್ ನೋಡಿರಿ, ಇವತ್ತು ಆಲ್ರೆಡಿ 12 ಗಂಟೆ 5 ನಿಮಿಷ ಕಡಿಮೆ ಐತ್ರಿ ಫ್ರೆಂಡ್ಸ. ಸೊ 12 ಗಂಟೆ 10 ನಿಮಿಷಕ್ಕೆ ಸ್ನೇಹನ ಸ್ಕೂಲು ಚಾಲು ಆಗ್ತೈತ್ರಿ, ಕ್ಲಾಸ್ ಚಾಲು ಆಗ್ತೈತಿ. ಇನ್ನು 20 ನಿಮಿಷದೊಳಗೆ ಮಗಳಿಗೆ ರೆಡಿ ಮಾಡ್ಬೇಕು. ಬುತ್ತಿ ಆಲ್ರೆಡಿ ಕಟ್ಟಿ ನೋಡಿರಿ. ಸೊ ಮಗಳೂ ಕೂಡ ತಾಯಿ ಹಿಕ್ಕೊಂಡಿದ್ದಳ್ರಿ, ಆಕಿ ರೆಡಿ ಆಗಳ ಆಲ್ರೆಡಿ. ಬಟ್ ಹಿಂದೆ ಬೇತಲ್ಲಿ ಸರಿಯಾಗಿರಲಿಲ್ಲ. ಯಾವಾಗಲೂ ಅಷ್ಟೇ ಮಗಳು ನಾನಾ ಇಕ್ಕೋತೀನಿ ಮಮ್ಮಿ ಅಂತಾಳ್ರಿ. ನಾ ಬಾಚಿದ್ರೆ ಸೆರ್ಗಿ ಮಾಡಿ ಬರಂಗಿಲ್ಲ ಆಕಿಗ. ಯಾವತ್ತು ಮಾರಿ ಸ್ವಲ್ಪ ಗಂಟು ಹಾಕ್ಕೊಂಡೇ ಇರ್ತಾಳೆ.
<laughs> ಯಾವಾಗಲೂ ನಾ ತಲೆ ಬಚ್ಚಾಗ ನೀವು ನೋಡ್ತಿರ್ಬೋದು, ಮಗಳು ಮಾರಿಗೆ ಗಂಟು ಹಾಕ್ಕೊಂಡೇ ಇರ್ತಾಳೆ, ತಾನೇ ಬಚ್ಕೋಬೇಕಂತಾಳೆ ನೋಡ್ರಿ, ಅಷ್ಟದಾಳ ಮಗಳು. ಈಗಿನ ಮಕ್ಳು ಏನು ಕೇಳ್ತಾರಪ್ಪ, ನಮ್ಮವ್ವ ಹೆಂಗೆ ಇಕ್ತಿದ್ಲು ಹಂಗೆ ಇಕ್ಕು, ನಾವು ತಲೆ ಬಾಚಿಸ್ಕೊತಿದ್ವಿ, ಏನಾದ್ರೂ ಹಂಗೆ ಹಿಂಗೆ ಅಂದ್ವಿ ಅಂದ್ರೆ ತಲೆ ತಲೆ ಕುಟ್ಟಕ್ರಿ ನಮ್ಮವ್ವ. ಸೊ ಅದೇ ನೆನಪು ಬರ್ತೈತೆ ನನಗೆ. ನನ್ನ ಮಗಳು ಅಂದ್ರೆ ಹಂಗಿಲ್ರಿ, ತನಗೆ ಹೆಂಗೆ ಬೇಕೋ ಹಂಗೆ ಬಾಚ್ಕೊತಾಳೆ. ಬಟ್ ಹಿಂದೆ ಹಂಡ ಬಂಡ ಆಗಿತ್ತದು ಬೇತಾಲಿ, ಗೊತ್ತಾಗಂಗಿಲ್ಲ ಮಗಳಿಗೆ. ಹಾಗಾಗಿ ಮತ್ತೆ ಅದನ್ನು ಒಳ್ಳೆ ಬಿಚ್ಚಿಸಿ ನಾನು ಏನೈತಿ ಒಳ್ಳೆ ಬಾಚಾಕತ್ತೀನಿ ನೋಡ್ರಿ ಮಗಳಿಗೆ. ಕೂದಲಂತೂ ಈಗ ಮಗಳಿಗೆ ದಟ್ಟವಾಗಿ ಬರಾಕತ್ತಾವ್ರಿ. ಬಟ್ ಸ್ವಲ್ಪ ಇನ್ನೊಂದು ಸರಿ ಕಟ್ ಮಾಡಿಸ್ತೀನಿ, ಆದ್ರೆ ಆಕಿ ಇಷ್ಟಪಡಂಗಿಲ್ಲ. ನಾ ಕೇಳಲ್ಲಂತೆ, ಅವ್ರ ಪಪ್ಪಗೂ ಕೂಡ ಹೇಳ್ತಾಳೆ, ಪಪ್ಪ ಮಮ್ಮಿ ತಲೆ ಕೂದಲ ಕಟ್ ಮಾಡಿಸ್ತಾ ಅಂತ ಬ್ಯಾಡ ಅಂತ ಹೇಳಂತೇಳಿ. ಮುಂದೆ ನಮ್ಮಂಗಾಗನ ಕೂದಲ ಉದ್ದ ಬರೋದು ಇದ್ದೇ ಇರ್ತೈತಿ, ಇವಾಗ ಸ್ವಲ್ಪ ಇರ್ರಿ ಫ್ರೀಯಾಗಿ ಅಂತ ನಾ ಅಂತೀನಿ ರೀ. ಕರಪ್ ತೊಗೊಂಡು ಒಂದು ಕ್ಲಿಪ್ ಹಚ್ಕೊಂಡ್ಬಿಟ್ರೆ ಆಗೋಗ್ಬಿಡ್ತೈತಿ ನಿನ್ನ ಕೆಲಸ ಅಂತೇಳಿ. ಬಟ್ ಆಕಿಗೆ ಹಂಗಲ್ರಿ, ಮಗಳಿಗೆ ಉದ್ದ ಕೂದಲನೇ ಬೇಕಂತ ಆಕಿಗೆ. ಸೊ ರಿಬ್ಬನ್ ಕಟ್ಟೋದು ಒಂದು, ಅದು ಕೂಡ ಒಂದು ಕೆಲಸನೇ ನೋಡಿರಿ. ತಲೆ ಬಾಚೋದೆಷ್ಟು, ರಿಬ್ಬನ್ ಕಟ್ಟೋದು ಅಷ್ಟೇ ಟೈಮ್ ಹಿಡಿತೈತಿ. ಸೊ ಮಗಳದು ಕೂಡ ಕೆಲಸ ಆಯ್ತು ನೋಡಿರಿ. ಅದಾದ್ಮ್ಯಾಗ ಮತ್ತು ನಾನು ಕೂಡ ಪಿಲ್ಲುನ ಕರ್ಕೊಂಬರ್ಬೇಕಲ್ರಿ, ಸ್ನೇಹನು ಬಿಡ್ಬೇಕು ಸಾಲಿಗೆ. ಹಾಗಾಗಿ ಸ್ವಲ್ಪ ಇವಾಗ ನೋಡಿರಿ, ನಾ ಬೆಳಗ್ಗೆ ಸ್ವಲ್ಪ ತಲೆ ಹಿಕ್ಕೊಂಡು ತುರ್ಬ ಹಾಕ್ಕೊಂಡಿರಲಿಲ್ಲ, ಸೊ ಹಾಗೇನೆ ಕ್ಲಿಪ್ ಹಾಕ್ಕೊಂಡ್ಬಿಟ್ಟಿದ್ದೆ. ಇವಾಗ ತಲೆ ನಾನು ಕೂಡ ಹಿಕ್ ಬಿಡ್ಸೋಣತ್ತೀನಿ ನೋಡಿರಿ. ನಾರ್ಮಲ್ ತಲೆ ಹಿಕ್ ಬಿಡಿಸ್ಕೊಂಡು ತುರ್ಬ ಹಾಕ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ ನಾನು. ಸೊ ನಾನು ಕೂಡ ಇವಾಗ ರೆಡಿ ಆಗ್ಬೇಕಾ. ಇವಾಗ ಮಗಳದು ಕೂಡ ಎಲ್ಲ ರೆಡಿ ಆಯ್ತು ನೋಡಿರಿ. ಇನ್ನು 4 ನಿಮಿಷ ಟೈಮ್ ಆಯ್ತು ನೋಡಿರಿ ಫ್ರೆಂಡ್ಸ. ಮನೆ ಚಾವಿ ಹಾಕಿ ಇವಾಗ ಸ್ಕೂಲಿಗೆ ಹೋಗಿ ಪಿಲ್ಲುನ ಕರ್ಕೊಂಬರಮ್ಮಂತ, ಹಂಗೆ ಸ್ನೇಹನು ಕೂಡ ಸಾಲಿಗೆ ಬಿಟ್ಟು ಬರಮ್ಮಂತ. ಸೊ ಇಷ್ಟೊತ್ತನ ಈ ವಿಡಿಯೋದೊಳಗೆ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿದ್ರಿ ಎಲ್ಲರಿಗೂ ಕೂಡ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮ್ಯಾಗಿರ್ರಿ. ಇವತ್ತಿನ ವಿಡಿಯೋ ಇಷ್ಟೇ, ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.